ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಕೆಲವೊಂದು ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಒಬ್ಬರು ಈ ಥರ ಕಮೆಂಟ್ ಮಾಡಿದರು, ನಿಮಗೆ ವ್ಯವಸಾಯದ ಬಗ್ಗೆ ಏನೂ ಗೊತ್ತಿಲ್ಲ, ಫಾಲೋವರ್ಸ್ಗೋಸ್ಕರ ಲೈಕ್ಸ್ಗೋಸ್ಕರ ನೀವು ವೀಡಿಯೋಸ್ ಮಾಡ್ತಿದ್ದೀರಾ ಅಂತ. ಹೌದು, ನನಗೆ ವ್ಯವಸಾಯದ ಬಗ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ, ಬಟ್ ನಮ್ಮ ತಂದೆ ತಾಯಿಗೆ ಗೊತ್ತು. ನಮ್ಮ ತಂದೆ ತಾಯಿಗೆ ವ್ಯವಸಾಯದಲ್ಲಿ ಇಪ್ಪತ್ತು ವರ್ಷದಷ್ಟು ಎಕ್ಸ್ಪೀರಿಯನ್ಸ್ ಇದೆ. ನಮ್ಮದು ಶ್ರೀನಿವಾಸಪುರ, ನಮ್ಮ ಸ್ವಂತ ಊರು ಶ್ರೀನಿವಾಸಪುರಕ್ಕೆ ಹತ್ತು ಕಿಲೋಮೀಟರ್ ಇರುತ್ತೆ. ಪ್ರತಿದಿನ ನಮ್ಮ ತಂದೆ ತಾಯಿ ಇಲ್ಲಿಗೆ ಬಂದು ಟ್ರಾವೆಲ್ ಮಾಡಿ ಇಲ್ಲಿ ವ್ಯವಸಾಯ ಮಾಡಿಸ್ತಾರೆ. ಅದೇ ಥರ ನಾನು ಶ್ರೀನಿವಾಸಪುರದ ಸುತ್ತಮುತ್ತಲಿರುವ ಎಲ್ಲ ವ್ಯವಸಾಯ ಮಾಡೋ ಎಲ್ಲ ರೈತರನ್ನು ಹೋಗಿ ಮೀಟ್ ಮಾಡಿ ತಿಳ್ಕೊಂಡು ಅವ್ರನ್ನ ಅವ್ರು ಅವ್ರು ಎಷ್ಟು ಸಂಪಾದಿಸ್ತಾರೆ ಏನು ಅಂತ ಎಲ್ಲ ತಿಳ್ಕೊಂಡು ಇವಾಗ ಇವಾಗ ನಾನು ವೀಡಿಯೋಸ್ ಕಲ್ತ್ಕೊಂಡು ನಾನು ಹೇಳ್ತಾ ಇದ್ದೀನಿ ನಿಮಗೂ. ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆಯ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. ಬಾಯ್.